ಹಾಯ್ ಫ್ರೆಂಡ್ಸ್, HALLI JEEVANA ವ್ಲಾಗ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತು ನಮ್ಮ ತೋಟದ ಪಕ್ಕ ಸೂರ್ಯಕಾಂತಿ ಹಾಕಿದ್ರು, ತೋರಿಸೋಣ ಅಂತ ಬಂದಿದ್ದೀನಿ. ಇದು ನೋಡಿ, ಇದು 20 ದಿನದ ಪೈರು 1 ಎಕರೆಗೆ ಹಾಕಿದ್ದಾರೆ. ನೆಕ್ಸ್ಟ್ ತೋರಿಸ್ತೀನಿ. ಇದು 1 ಎಕರೆ ಪೂರ್ತಿ ಹೂ ಬಿಟ್ಟಿದೆ ನೋಡಿ, ಯಾವ ಥರ ಕಾಣಿಸ್ತಿದೆ ತೋಟ ಪೂರ್ತಿ ತುಂಬ ಚೆನ್ನಾಗಿದೆ. ಈಗ ಏನಾಗಿದೆ ಅಂದರೆ, ಭೂಮಿಗೆ ಹಾಕಿದ ಫಸಲು ಹಾಕಿದ ಫಸಲು ಹಾಕಿ ಹಾಕಿ ಜೋಳ ಏನೇ ಹಾಕಿರ್ಬೋದು ಜಾಸ್ತಿ ಫಲವತ್ತತೆ ಸಿಗ್ತಿಲ್ಲ. ಹಾಗಾಗಿ ಇಲ್ಲಿ ಕಾಣ್ತಿದ್ದಾರೆ ನೋಡಿ, ಇವರೇ ಓನರು, ನಮ್ಮ ಮನೆಯವ್ರ ಪಕ್ಕ ಇರೋರೇ ಓನರು. ಹಂಗಾಗಿ ಬೇರೆ ಫಸಲು ಏನಾರು ಹಾಕಿದ್ರೆ ಇಳುವರಿ ಬರುತ್ತೆ ಅಂತ ಅಂದ್ಬಿಟ್ಟು ಸೂರ್ಯಕಾಂತಿ ಹಾಕಿದ್ದಾರೆ. ಸೂರ್ಯಕಾಂತಿ ಎಕರೆಗೆ 2 kg ಹಾಕಿದ್ರೆ ಸಾಕು. ಪ್ರಾಪರಾಗಿ ಅವರು 2 ಸತಿಯಿಂದ ಹಾಕ್ತಿದ್ದಾರೆ ಸೂರ್ಯಕಾಂತಿನ. ತುಂಬ ಚೆನ್ನಾಗಿ ಬಂದಿದೆ. ಏನಂದರೆ ತುಂಬ ಗಿಳಿಗಳ ಕಾಟ, ಇವಾಗೇನು ತೊಂದರೆ ಇರೋಲ್ಲ, ಹಾಕಾದ್ಮೇಲೆ ಗಿಳಿ ಕಾಟ ತುಂಬ ಸಿಕ್ಕಾಪಟ್ಟೆ. ನೋಡಿ ತೋಟ ಎಲ್ಲ ಹೆಂಗೆ ಕಾಣಿಸ್ತಿದೆ, ಚೆನ್ನಾಗಿದೆ ತಾನೆ. ಇವರೇ ನೋಡಿ ಓನರು, ನಮ್ಮೂರಿನ ವೀರಪ್ಪನ್ ಇವರೇ ನೋಡಿ ಹೆಂಗೆ ಕಾಣಿಸ್ತಿದ್ದಾರೆ. ತೋಟದಲ್ಲಿ ಅಂದರೆ ಜಾಸ್ತಿ ಬಂಡವಾಳ ಹಾಕಂಗಿಲ್ಲ, ಒಂದು 10,000 ಖರ್ಚು ಮಾಡಿದ್ರೆ 1 ಎಕರೆ ಸೂರ್ಯಕಾಂತಿ ಬೆಳಿಬೋದು. ಅಂದರೆ ಗಿಡ ಹೂ ಬಿಡೋ ಸ್ಟೇಜ್ ಅಷ್ಟಕ್ಕೆ ಬರುತ್ತೆ. ಆಮೇಲೆ ಕಟಿಂಗೆಲ್ಲ ಎಕ್ಸ್ಟ್ರಾ ಚಾರ್ಜ್ ಎಲ್ಲ ಆಗುತ್ತೆ. ನೋಡಿ ಸೂರ್ಯಕಾಂತಿ ಎಷ್ಟು ಚೆನ್ನಾಗಿದೆ. ಸೂರ್ಯ ಯಾವ ಕಡೆ ಇರ್ತಾನೆ ಆ ಕಡೆ ತಿರ್ಕೋತದೆ ಹೂವು. ನೋಡಿದ್ದೀರಾ, ಯಾವ ಕಡೆ ಉದಯ ಆಗುತ್ತೆ ಆ ಕಡೆನೇ ಸೂರ್ಯಕಾಂತಿ ಅರಳೋದು. ನೋಡಿ ತೋಟದ ಪೂರ್ತಿ ತೋರಿಸ್ತೀನಿ ಎಷ್ಟು ಚೆನ್ನಾಗಿದೆ ಅಂತ ನೋಡೋಕ್ಕೆ. ನಮ್ಮ ತೋಟದಲ್ಲಿ ಸ್ವಲ್ಪ ಕೆಲಸ ಇತ್ತು ಅಂತ ಹೋಗಿದ್ವಿ, ಅಲ್ಲೇ ಇದ್ರ ಬಗ್ಗೆ ತೋರಿಸೋಣ ನಿಮಗೆ ಅಂತ ವಿಡಿಯೋ ತೋರಿಸ್ತೀನಿ ನೋಡಿ. ಬೇಕಾದ್ರೆ ಸೂರ್ಯ ಯಾವ ಕಡೆ ಉದಯ ಆಗ್ತಾರೆ ಆ ಕಡೆನೇ ತಿರ್ಕೊಂಡಿರೋದು ಸೂರ್ಯಕಾಂತಿ. ಇದ್ರೊಳಗೆ ಈಗ ಹೂವಾಗಿರೋದು, ಇನ್ನೂ ಬಲಿಬೇಕು, ತುಂಬ ಒಣಗಬೇಕು. ಇದನ್ನು ಕ್ವಿಂಟಲ್ಗಟ್ಲೆನೇ ಮಾರಬೇಕು. ಈಗ ಆಯಿಲ್ಗೆಲ್ಲ ಜಾಸ್ತಿ ರೇಟಾಗಿದೆ, ಆದರೆ ರೈತರು ಬೆಳೆದ್ರೆ ಎಷ್ಟು ತೊಗೋತಾರೆ ಅಂತ ತೋರಿಸ್ತೀನಿ ನಿಮಗೆ. ಆಮೇಲೆ ಕ್ವಿಂಟಲ್ಗೆ ಎಷ್ಟು ತೊಗೋತಾರೆ ಅಂತ. ನನ್ನ ವೀಡಿಯೋ ಇಷ್ಟ ಆದರೆ ಪ್ಲೀಸ್ ಸಪೋರ್ಟ್ ಮಾಡಿ, ಲೈಕ್ ಮಾಡಿದ್ರೆ ಬೇರೆಯವ್ರಿಗೆ ಹೋಗುತ್ತೆ ವೀಡಿಯೋಸು. ಯೂಟ್ಯೂಬಲ್ಲಿ ನೀವು ಲೈಕ್ ಮಾಡಿಲ್ಲ ಅಂದರೆ ಏನೂ ಪ್ರಯೋಜನ ಇಲ್ಲ, ಸುಮ್ಮನೆ ನೋಡ್ಬಿಟ್ಟು ತಳ್ಳಬೇಡಿ. ಆದಷ್ಟು ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಮ್ಮಂಥ ಹಳ್ಳಿಯವ್ರನ್ನ ಸಪೋರ್ಟ್ ಮಾಡಿ ಬೆಳೆಸಿ. ನೋಡಿ ಪೂರ್ತಿ ತೋಟನೂ ಸೂರ್ಯಕಾಂತಿ ಹೂವೇ ಇರೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಸೂರ್ಯಕಾಂತಿ. ಎಷ್ಟೋ ಜನ ಸಿಟಿಯವ್ರು ಈ ಥರದ್ದು ಬೇಕು ಬೇಕು ಅಂತ ಇಷ್ಟಪಡ್ತಾರೆ, ಆದರೆ ಹಳ್ಳಿಯವ್ರಿಗೆ ನ್ಯಾಚುರಲಾಗಿ ಸಿಗುತ್ತೆ. ಅಷ್ಟೊತ್ತಿಗಾಗಲೇ ಒಂದು 4 ಗಂಟೆ ಆಗಿತ್ತು. ಹಂಗಾಗಿ ಸೂರ್ಯ ಕಾಣಿಸ್ತಿರ್ಬೋದು ನಿಮ್ಮನ್ನ, ನೋಡಿ ಬೇಕಾದ್ರೆ ಕಾಣಿಸ್ತಾನೆ. ಸ್ವಲ್ಪ ನಾವು ಸ್ವಲ್ಪ ಫೋಟೋಸ್ ಎಲ್ಲ ತೊಗೊಂಡ್ವಿ. ತೋಟ ಮಾತ್ರ ತುಂಬ ಚೆನ್ನಾಗಿದೆ. ಜಾಸ್ತಿ ಇದಕ್ಕೆ ಕಳೆನಾಶಕ ಏನೂ ಕೊಡೋಂಗಿಲ್ಲ, ಒನ್ ಟೈಮ್ ಕೊಡ್ಬೋದು ಕಳೆನಾಶಕ ಅಷ್ಟೇ. ಗೊಬ್ಬರನೂ ಅಷ್ಟೇ ಜಾಸ್ತಿ ಕೊಡೋಂಗಿಲ್ಲ, ಬಿತ್ತನೆ ಮಾಡಿದಾಗ ಸ್ವಲ್ಪ ಕೊಟ್ಟಿರೋದಷ್ಟೇ.
ಈಗ ಎರಡು ಸತಿ ಹಾಕಿದ್ದಾರೆ, ಎರಡನೇ ಸತಿ ಇವರು. ಈಗ ತಿರ್ಗಾ ಒಂದು ಕಡೆ 1 ಎಕರೆಗೆ ಹಾಕಿದ್ದಾರೆ. ಬಂದಾಗ ಹೆಂಗೆ ಕಾಣಿಸುತ್ತೆ ಅಂತ ತೋರಿಸ್ತೀನಿ. 1 ಎಕರೆಗೆ ಹಾಕಿದಾರಲ್ಲ ಚಿಕ್ಕ ಪೈರದು, ಸ್ಟಾರ್ಟಿಂಗಲ್ಲಿ ತೋರಿಸಿದ್ನಲ್ಲ ಹಂಗೆ ಇರೋದಿದು ನೋಡಿ. ಇಡೀ ಹೊಲ ಎಲ್ಲ ಪೂರ್ತಿ ಹಿಂಗೆ ಇರೋದು. ಯಾರೆಲ್ಲ ರೈತರು ಬೇರೆ ಥರ ಬೆಳಿಬೇಕು ಅಂತ ಇಷ್ಟಪಡ್ತೀರಾ ನೋಡಿ, ಸೂರ್ಯಕಾಂತಿ ಹಾಕ್ಬೋದು, ಹಾಕಿ ಚೆನ್ನಾಗಿರುತ್ತೆ. ಆಮೇಲೆ ಏನಂದರೆ ನಾವೇನೇ ಕಷ್ಟಪಟ್ಟರು ಬೆಳೆಬೇಕು. ಅಷ್ಟರೊಳಗೆ ಟೈಮ್ ಆಗಿತ್ತು. ನಾವು ನಮ್ಮ ತೋಟದಲ್ಲಿ ಜೋಳ ಹಾಕಿದ್ದು ಹೊಲದ ಪೂರ್ತಿ ದಾರ ಕಟ್ಟಿದ್ವಿ, ತಂತಿ ಕಟ್ಟಿದ್ವಿ, ಎಲ್ಲ ಬಿಚ್ಚೋಣ ಅಂತ ರೆಡಿ ಮಾಡ್ತಿದ್ವಿ. ಜೋಳ ಹಾಕ್ಬೇಕಾದ್ರೆ ಎಷ್ಟು ಕಷ್ಟ ಇರುತ್ತೋ, ಜೋಳ ಕಟ್ಟಿಂಗ್ ಆದಮೇಲೆ ಇಡೀ ತೋಟ ಎಲ್ಲ ಬಿಚ್ಚಬೇಕು, ಎಲ್ಲ ದಾರ ಎಲ್ಲ ತೆಗಿಬೇಕು, ಬಟ್ಟೆಗಳೆಲ್ಲ ತೆಗಿಬೇಕು. ಯಾಕಂದರೆ ದಾರ ಕಟ್ಟೋದು ಹಂದಿ ಕಾಟ ತುಂಬ ಸಿಕ್ಕಾಪಟ್ಟೆ, ಹಂಗಾಗಿ ತೆಗಿಲೇಬೇಕಾದ ಪರಿಸ್ಥಿತಿ, ಕಟ್ಟಲೇಬೇಕಾದ ಪರಿಸ್ಥಿತಿ ಇರುತ್ತೆ. ಈಗ ಜೋಳ ಎಲ್ಲ ಇನ್ನೂ ನಾವು ಬಿಡಿಸಿಲ್ಲ, ಒಂದು ಕಡೆ ಹಾಕಿದ್ದೀವಿ. ಈಗ ಬಿಚ್ಚೋಣ, ಎಲ್ಲನೂ ತೆಗೆದು ಎತ್ತಿಡೋಣ ಅಂತ ರೆಡಿ ಮಾಡ್ತಾಯಿದ್ದೀವಿ. ಇದು ಗಳಗಳೆಲ್ಲ ತೆಗಿಬೇಕು ನೋಡಿ, ದಾರ ತಂತಿ ಎಲ್ಲ ತೆಗಿಬೇಕು. ರೈತರು ಯಾವ್ಯಾವ ಥರ ಕಷ್ಟಪಡ್ತಾರೆ ನೋಡಿ ನೀವು. ಎಲ್ಲ ತೊಗೊಂಬಂದು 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 ಒಂದು ಕಡೆ ಹಾಕ್ತಿದ್ದೀವಿ ನೋಡಿ. ಕೋಲೆಲ್ಲ ತೊಗೊಂಬಂದು ಹಾಕ್ತವ್ರೆ ನಮ್ಮ ಮನೆಯವರು. ನಾನು ಸ್ವಲ್ಪ ಎಲ್ಲ ತೊಗೊಂಬಂದು ಹಾಕ್ತಾಯಿದ್ದೀನಿ ನೋಡಿ, ಕಾಣಿಸ್ತಿರ್ಬೋದು ನೋಡಿ. ಎಲ್ಲ ರಿಪೀಸ್ಪಟ್ಟಿ ಸ್ವಲ್ಪ ನಮ್ಮ ಮನೆಗೆ ರೆಡಿ ಮಾಡಿಸೋದಲ್ಲ, ಅವಾಗೆಲ್ಲ ಮಿಕ್ಕಿದ್ದೆಲ್ಲ ನಾವು ವೇಸ್ಟ್ ಮಾಡದೆ ತೋಟಕ್ಕೆ ಹಾಕೋತಾ ಇದೀವಿ ನೋಡಿ. ಇದೆಲ್ಲ ತಂತಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಜೋಳ ನೋಡಿ, ಇದೆಲ್ಲ ಬಟ್ಟೆಗಳು ಎಲ್ಲ ಒಂದು ಕಡೆ ಇಟ್ಟಿದ್ದೀವಿ. ಇನ್ನೂ ಮನೆಗೆ ತಗೊಬಂದಿಲ್ಲ, ತಗೊಬರ್ಬೇಕು. ಹಂಗೆ ಕೆಲಸ ಮುಗ್ದಿರಲಿಲ್ಲ. ಆ ತೋಟದ ಕೆಲಸ ಮುಗಿಸ್ಕೊಂಡು ತಿರ್ಗಾ ಬೆಳಗ್ಗೆ ಬಂದು ತಿರ್ಗಾ ಸ್ಟಾರ್ಟ್ ಮಾಡಿದ್ವಿ ತೋಟದ ಕೆಲಸನ. ಆಲ್ಮೋಸ್ಟ್ ಎಲ್ಲ ಮುಗೀತು. ಆಮೇಲೆ ಸ್ವಲ್ಪ ಬ್ಯಾಂಕ್ ಹೋಗಬೇಕಿತ್ತು. ಬ್ಯಾಂಕ್ ಹೋಗಿ ನಾನು ನಮ್ಮ ಮನೆಯವರು ಬ್ಯಾಂಕಲ್ಲಿ ಸ್ವಲ್ಪ ಹೊತ್ತು ಕೆಲಸ ಮುಗಿಸ್ಕೊಂಡು ಬಂದ್ವಿ. ನಮ್ಮದು ಅಕೌಂಟ್ ಟ್ರಾನ್ಸ್ಫರ್ ಮಾಡಿಸ್ಕೋಬೇಕಿತ್ತು. ತಲಕಾಡಿಂದ ಕಾವೇರಿಪುರಕ್ಕೆ ಮಾಡಿಸ್ಕೊಂಡ್ವಿ. ಪಾಪ ಮ್ಯಾನೇಜರ್ ತುಂಬ ಒಳ್ಳೆಯವರು, ಚೆನ್ನಾಗಿ ಹೇಳಿದ್ರು. ಅಷ್ಟರೊಳಗೆ ಕೆಲಸ ಇತ್ತು ಅಂತ ತಿರ್ಗಾ ಗದ್ದೆಗೆ ಬಂದ್ವಿ. ಗದ್ದೆಲಿ ಸ್ವಲ್ಪ ಹುಲ್ಲೆಲ್ಲ ಗುಡ್ಡೆ ಹಾಕಿರಲಿಲ್ಲ, ಇನ್ನೊಂದು ಸ್ವಲ್ಪ ಹುಲ್ಲು ಗುಡ್ಡೆ ಹಾಕೋದಿತ್ತು. ಗುಡ್ಡೆ ಹಾಕೋಣ ಅಂತ ರೆಡಿ ಮಾಡ್ತಾಯಿದ್ವಿ. ಆಳುಗಳು ಕರೆದಿದ್ವಿ, ಒಂದು 3 ಜನ ಆಳು, ಹೆಣ್ಣಾಳು ಕರೆದಿದ್ವಿ. ತೋಟದಲ್ಲಿ ಗದ್ದೆಲೆಲ್ಲ ಪೂರ್ತಿ ಹುಲ್ಲೆಲ್ಲ ರಾಶಿ ಹಾಕಬೇಕು. ಯಾಕಂದರೆ ಗದ್ದೆ ಕಟ್ಟಿಂಗ್ ಆದಮೇಲೆ ಹಸು ಕರು ಮೇಯ್ಸೋರೆಲ್ಲ ಬಿಟ್ಬಿಡ್ತಾರೆ. ಆಮೇಲೆ ಹುಲ್ಲು ಗುಡ್ಡೆ ಹಾಕೋಕ್ಕಾಗಲ್ಲ. ಗುಡ್ಡೆ ಹಾಕಿದ್ರು ಹಸು ಮೇವು ತಿನ್ನಲ್ಲ, ಯಾಕಂದರೆ ಹಸು ಎಲ್ಲ ತೊಪ್ಪೆ ಎಲ್ಲ ಹಾಕ್ಬಿಡುತ್ತಲ್ಲ, ಹಂಗಾಗಿ ತಿನ್ನಲ್ಲ, ತುಳಿದು ಎಲ್ಲ ಹೋಗ್ಬಿಡುತ್ತೆ. ಹಂಗೆ ಗದ್ದೆ ಕಟ್ಟಿಂಗ್ ಆದ ತಕ್ಷಣ ಎಲ್ಲ ಗೋರ್ ಗುಡ್ಡೆ ಹಾಕೊಬೇಕು ನೋಡಿ, ಕಾಣಿಸ್ತಿರ್ಬೋದು ಆಳುಗಳೆಲ್ಲ ಹುಲ್ಲು ಗುಡ್ಡೆ ಹಾಕ್ತವ್ರೆ ನೋಡಿ. ರಾಶಿ ಕಂತೆ ಕಟ್ಟಿಸ್ತಾರೆ, ಬಟ್ ನಾವು ಕಟ್ಸಿಲ್ಲ. ಕಂತೆ ಕಟ್ಸಿದ್ರೆ ಏನಾಗುತ್ತೆ ಅಂದರೆ ಹುಲ್ಲನ್ನ ಈಚೆ ಕಡೆ ಇಟ್ಟಾಗ ಮೆದೆ ಹಾಕಿದಾಗ ನೀರೆಲ್ಲ ಒಳಗಡೆ ಇಳಿದು ಬಿಡುತ್ತೆ. ಹಂಗಾಗಿ ಕಂತೆ ಕಟ್ಸಿದ್ರೆ ಚೆನ್ನಾಗಾಗಲ್ಲ. ಹುಲ್ಲನ್ನ ಗಾಡಿಗೆ ತುಂಬಿಸ್ಕೊಬಂದು ಹಂಗೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ನನ್ನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಇದೇ ಥರ ಹುಲ್ಲೆಲ್ಲ ರಾಶಿ ಎತ್ತಾಕಿದ್ದು ನಮ್ಮ ಗದ್ದೆಲಿ ಎಲ್ಲ ಒಂದು ಕಡೆ ದಪ್ಪ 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 ದಪ್ಪಾಗಿ ಹಾಕಿದ್ದೀವಿ ಹುಲ್ಲೆಲ್ಲ. ಯಾಕಂದರೆ ಎತ್ತಿನ ಗಾಡಿಗೆ ತುಂಬೋಕ್ಕೆ ಈಸಿ ಆಗುತ್ತೆ ಅಂತ ಅಂದ್ಬಿಟ್ಟು. ತುಂಬ ಬಿಸಿಲಿತ್ತು, ಅದಕ್ಕೆ ಟೋಪಿ ಹಾಕ್ಕೊಂಡಿದ್ದೀನಿ. ನಾನು ಯಾವಾಗಲೂ ಯೂಸ್ ಮಾಡ್ತೀನಿ. ಈ ವಿಡಿಯೋ ತೆಗಿಬೇಕಾದ್ರೆ ನಮ್ಮ ಮನೆಯವ್ರು ತೆಗ್ದಿರೋದಲ್ವ, ಹಂಗಾಗಿ ಕಾಣಿಸ್ತೈತೆ ಅಷ್ಟೇ.
ಪೂರ್ತಿ ಗದ್ದೆ ಎಲ್ಲ ಹುಲ್ಗುಡ್ಡೆ ಹಾಕಿದ್ವಿ. ಆಲ್ಮೋಸ್ಟ್ ಇದೊಂದು ಮುಗೀತು ಅಂದರೆ ಗದ್ದೆ ಕೆಲಸ ಎಲ್ಲ ಮುಗೀತು. ಇನ್ನು ಹುಲ್ಲೊಂದು ತೊಗೊಬರ್ಬೇಕು ಮನೆ ಹತ್ರ. ನನ್ನ ವೀಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೇರೆಯವ್ರಿಗೂ ಶೇರ್ ಮಾಡಿ, ಹಳ್ಳಿಯವ್ರಿಗೆ ಸಪೋರ್ಟ್ ಮಾಡಿ. Thank you ಅಂತ ಹೇಳ್ತೀನಿ. ಅಷ್ಟೇ. ಹಳ್ಳಿಯವ್ರು ಎಷ್ಟೆಲ್ಲ ಕಷ್ಟಪಡ್ತಾರೆ, ಎಷ್ಟೋ ಜನ HALLI JEEVANA ಹೆಂಗಿರುತ್ತೆ ಅಂತ ನೋಡಬೇಕು ಅಂತ ಇಷ್ಟಪಡ್ತಾರೆ. ನೀವು ಲೈಕ್ ಮಾಡಿದ್ರೆ ಬೇರೆಯವ್ರಿಗೆ ಶೇರ್ ಮಾಡೋಕ್ಕಾಗೋದು. ಯೂಟ್ಯೂಬಲ್ಲೂ ಬೇರೆಯವ್ರಿಗೆ ರೆಫರ್ ಮಾಡ್ತಾರೆ ಶೇರ್ ಮಾಡಿದ್ರೆ. ನೀವು ಶೇರ್ ಮಾಡಲ್ಲ, ಲೈಕ್ ಮಾಡಲ್ಲ, ವೀಡಿಯೋ ಮಾತ್ರ ನೋಡ್ತಿದ್ದೀರಾ, ತಳ್ತಿದ್ದೀರಾ. ದಯವಿಟ್ಟು ಆದಷ್ಟು ಯೂಟ್ಯೂಬಲ್ಲಿ ವೀಡಿಯೋ ಮಾಡೋರಿಗೆ ಸಪೋರ್ಟ್ ಮಾಡಿ. HALLI JEEVANA ಹೆಂಗಿರುತ್ತೆ ಅಂತ ನೀವು ನೋಡಿ. ಹಳ್ಳೀಲಿ ಎಷ್ಟೆಲ್ಲ ಕಷ್ಟಪಡ್ತಾರೆ. ಒಂದು.